ಇಸಾಕನು ಆ ದೇಶದಲ್ಲಿ ಬೀಜವನ್ನು ಬಿತ್ತಿ ಅದೇ ವರ್ಷದಲ್ಲಿ 100ರಷ್ಟು ಬೆಳೆಯನ್ನು ಹೊಂದಿದನು. ಯೆಹೋವನು ಅವನನ್ನು ಅಭಿವೃದ್ಧಿಪಡಿಸಿದನು. ಅವನು ಐಶ್ವರ್ಯವು ದಿನ ದಿನದಿಂದ ಹೆಚ್ಚುವುದರಿಂದ ಅವನು ಬಹು ಧನವಂತನಾದನು. ಆದಿಕಾಂಡ 26ನೇ ಅಧ್ಯಾಯ 12ನೇ ವಾಕ್ಯ 13ನೇ ವಾಕ್ಯ ಹೀಗೆ ಹೇಳ್ತು, ಇಸಾಕನು ಆ ಕಾಲದಲ್ಲಿ ಬೀಜವನ್ನು ಬಿತ್ತಿ ಅದೇ ವರ್ಷದಲ್ಲಿ 100ರಷ್ಟು ಬೆಳೆಯನ್ನ ಹೊಂದಿದಾನೆ ಎಂಬುದಾಗಿ. ನೋಡ್ರಿ, ಆ ಕಾಲ ಹೇಗಿತ್ತು ಅಂತ ಹೇಳಿದ್ರೆ ಬರಗಾಲ, ಸಹಾಯವಿಲ್ಲದಂತ ಕಾಲ, ಏನು ನೀರಿಲ್ಲದಂತ ಕಾಲ. ಬರಗಾಲದಲ್ಲಿ ಇಸಾಕನು ಬೀಜವನ್ನ ಬಿತ್ತಿ 100ರಷ್ಟು ಫಲವನ್ನ ಕುಯ್ದಾನೆ ಎಂಬುದಾಗಿ. ದೇವ ಜನರೇ, ನಿಮ್ಮ ಜೀವಿತದಲ್ಲಿ ಇವತ್ತು ನೀವು ಮಾಡ್ತಿರುವಂತಹ ಬಿಸ್ನೆಸ್, ನೀವು ಮಾಡ್ತಿರುವಂತಹ ಕೆಲಸದಲ್ಲಿ ಅನೇಕ ಜನರು ಹೇಳ್ಬೋದು, ಇದನ್ನ ಮಾಡಿದ್ರೆ ಏನು ಆಗುದಿಲ್ಲ, ಅವರಿಗೆ ಲಾಸ್ ಆಯ್ತು, ಇವರಿಗೆ ಲಾಸ್ ಆಯ್ತು, ಅವರು ಅಭಿವೃದ್ಧಿ ಆಗ್ಲಿಲ್ಲ, ಅವ್ರ ಕೈ ಸುಟ್ಕೊಂಡ್ರು, ಅವ್ರು ಹೀಗೆ ಆದ್ರು, ಅವ್ರು ಹಾಗೆ ಅಂದ್ರು, ಸಾವಿರ ಜನ ಹೇಳ್ಬೋದು. ಆದ್ರೆ ಇಸಾಕನ ಜೊತೆ ಇದ್ದಂಥ ದೇವರು, ಸರ್ವಶಕ್ತನಾದ ದೇವರು, ಆ ಬೆಳೆಯನ್ನ ಉಂಟು ಮಾಡಿದ ದೇವರು, ಬೆಳೆಗೆ ಜೀವವನ್ನ ಕೊಟ್ಟ ದೇವರು, ಬೆಳೆಯುವಂತ ಆಗಿ ಬೆಳೆದು ಅದು 100ರಷ್ಟು ಕುಯ್ಯುವಂತೆ ಇಸಾಕನಿಗೆ ಕೃಪೆಯನ್ನು ಕೊಟ್ಟಿರುವಂತ ದೇವರು ನಿಮ್ಮ ಜೀವಿತದಲ್ಲಿ ಸಹ ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿ, ಬರಗಾಲ ಎಂಬ ಪರಿಸ್ಥಿತಿ ಮಧ್ಯದಲ್ಲಿ ಇರ್ಬೋದು, ಸಹಾಯ ಇಲ್ಲದಂತ ಪರಿಸ್ಥಿತಿಯಲ್ಲಿ ಇರ್ಬೋದು. ಒಂದು ವೇಳೆ ನಿಮ್ಮನ್ನು ನೋಡಿ ನಿಮ್ಮ ಕುಟುಂಬಸ್ಥರು, ನಿಮ್ಮ ನೆರೆಹೊರೆಯವರು, ನಿಮ್ಮ ಮನೆಯವರೆಲ್ಲ ಹೇಳ್ತಿರ್ಬೋದು, ಈ ಬಿಸ್ನೆಸ್ನ ಮಾಡಿ ನೀನು ಹೇಗೆ ಉದ್ಧಾರ ಆಗ್ತೀಯಾ, ನೀನು ಹೇಗೆ ಆಶೀರ್ವದಿಸಲ್ಪಡ್ತೀಯಾ, ನೋಡಿದ್ಯಾ ಅವರು ಲಾಸ್ ಆದ್ರು, ಇವರು ಲಾಸ್ ಆದ್ರು, ಅವರು ಏನೇನೋ ಆಗಿ ಹೋದ್ರು, ಅವ್ರ ಊರನ್ನ ಬಿಟ್ಟು ಹೋದ್ರು, ಅವ್ರು ಸತ್ತೋದ್ರು ಎಂಬುದಾಗಿ ಅನೇಕ ಜನರು ನಿಮ್ಮನ್ನು ಕುರಿತು ಹೇಳ್ಬೋದು. ಈ ಸಮಯದಲ್ಲಿ ನಿಮ್ಮನ್ನು ನೋಡಿ ಹೇಳ್ತೇನೆ, ಇಸಾಕನ ಜೊತೆ ಇದ್ದು ಅವನನ್ನು ಆಶೀರ್ವದಿಸಿದ ದೇವರು, ಅವನ ಕೊರತೆಯನ್ನು ನೀಗಿಸಿದ ದೇವರು, ಅವನನ್ನು ದಿನದಿಂದ ದಿನಕ್ಕೆ ಅಭಿವೃದ್ಧಿ ಮಾಡಿದ ದೇವರು, ಅವನ ಕೊರತೆಗಳನ್ನು ನೀಗಿಸಿದ ದೇವರು ನಿಮ್ಮ ಜೊತೆಯಲ್ಲಿದ್ದಾರೆ ಪ್ರಿಯರೇ. ಹಾಲೆಲೂಯ. ನಿಮ್ಮ ಸಂಗಡ ಇದ್ದಾನೆ ಆತ, ನಿಮ್ಮ ಕೊರತೆಗಳನ್ನು ನೀಗಿಸ್ತಾನೆ, ನಿಮ್ಮ ಪರಿಸ್ಥಿತಿಯನ್ನು ಬದಲಾಯಿಸ್ತಾನೆ. ಬರಗಾಲ ಎಂಬ ಸ್ಥಿತಿ ಹೋಗಿ ನೀವು ಜಯದಲ್ಲಿ ನಡಿಲಿಕ್ಕೆ ನಿಮಗೆ ದೇವರು ಕೃಪೆಯನ್ನು ಅನುಗ್ರಹಿಸ್ತಾನೆ. ಆ ಕಾಲ ಹೇಗಿತ್ತಂತ ಹೇಳಿದ್ರೆ, ಒಂದು ವೇಳೆ ನಾವು ಕೂತ್ಕೊಂಡು ಯೋಚನೆ ಮಾಡಿದ್ರೆ, ಬರಗಾಲದಲ್ಲಿ ಬೀಜವನ್ನು ಬಿತ್ತುತ್ತಾ ಇದ್ದಾನೆ. ಬೀಜವನ್ನು ಕೊಟ್ಟ ದೇವರು ಬೀಜವನ್ನು ಬಿತ್ತಲಿಕ್ಕೆ ಜ್ಞಾನವನ್ನು ಕೊಟ್ಟ. ಇವತ್ತು ನಿಮ್ಮ ಜೀವಿತದಲ್ಲಿ ಸಹ ನಿಮಗೆ ಆಶೀರ್ವಾದವನ್ನು ಕೊಟ್ಟಿರುವಂಥ ದೇವರು, ನಿಮಗೆ ಹಣವನ್ನು ಕೊಟ್ಟಿರುವಂಥ ದೇವರು, ನಿಮಗೆ ಕೃಪೆಯನ್ನು ಕೊಟ್ಟಿರುವಂಥ ದೇವರು ಹೇಗೆ ಅದನ್ನು ಯೂಸ್ ಮಾಡಬೇಕೆಂಬುದಾಗಿ ಆತನು ನಿಮಗೆ ಜ್ಞಾನವನ್ನು ಕೊಡ್ತಾನೆ. ಪ್ರಿಯರೇ, ಲೋಕದ ಜನರ ಮಾತರಿಗೆ ಕಿವಿಗೊಡ್ಬೇಡ್ರಿ. ನನ್ನ ದೇವರು ಏನನ್ನ ಹೇಳಿದಾನೆ ಅದನ್ನು ನೀವು ನೋಡ್ರಿ. ನನ್ನ ದೇವರು ಹೇಳ್ತಾನೆ, ಕೊರತೆಗಳನ್ನು ನೀಗಿಸುವ ಆತನು ಹೇಳ್ತಾನೆ, ಇಸಾಕನಿಗೆ ನಾನು 100ರಷ್ಟು ಫಲವನ್ನು ಕುಯ್ಯುವ ಹಾಗೆ ಮಾಡಿದ್ದೇನೆ ಎಂಬುದಾಗಿ. ಇವತ್ತು ಈ ಸಮಯದಲ್ಲಿ ಸಹ ನಿಮ್ಮನ್ನು ನೋಡಿ ಹೇಳ್ತಾನೆ, ನೀವು ಏನೇ ಕೆಲಸಕ್ಕೆ ಕೈ ಹಾಕಿದ್ರು ದೇವರು ನಿಮ್ಮನ್ನು 1000ದಷ್ಟು ಆಶೀರ್ವದಿಸುವಂಥ ದೇವರು. Hallelujah, hallelujah. ನೀವು ಹೇಳ್ಬೋದು, ನಿಮ್ಮ ಮಕ್ಕಳನ್ನು ಕುರಿತು ಫಾರಿನ್ಗೆ ಕಳಿಸ್ಬೇಕೆಂಬುದಾಗಿ ಚಿಂತನೆಯಲ್ಲಿ ಇರುವುದಾದ್ರೆ ಅವ್ರು ಹೇಳ್ತಾ ಇರ್ಬೋದು, ಅಲ್ಲಿ ಫಾರಿನಲ್ಲಿ ಅವರೇ ಹೊರಗಿಂದ ಇಲ್ಲಿಗೆ ಬರ್ತಾ ಇದ್ದಾರೆ, ಅವರಿಗೆ ಕೆಲಸ ಇಲ್ಲ, ಅವ್ರನ್ನ ಕಳಿಸ್ತಿದ್ದಾರೆ, ಇವ್ರನ್ನ ಕಳಿಸ್ತಿದ್ದಾರೆ, ಹೇಗೆ ಇವನು ಹೋಗಿ ಅಲ್ಲಿ ಕೆಲಸವನ್ನ ಮಾಡ್ತಾನೆ ಎಂಬುದಾಗಿ. ಇಲ್ಲ ಇಲ್ಲ ಪ್ರೀತಿಯ ದೇವಜನರೇ, ನಿಮ್ಮನ್ನ ನೋಡಿ ಲೋಕ ಸಾವಿರ ಹೇಳ್ಬೋದು, ಆದರೆ ನನ್ನ ದೇವರು ಕೊರತೆಗಳನ್ನ ನೀಗಿಸುವಂತ ದೇವರು. ಇಸಾಕನ ಜೀವಿತದಲ್ಲಿ ಆಶೀರ್ವಾದವನ್ನು ಉಂಟು ಮಾಡಿದ ದೇವರು, ಅವನನ್ನ ಅಭಿವೃದ್ಧಿಯಿಂದ ಅಭಿವೃದ್ಧಿಗೆ ನಡೆಸಿದ ದೇವರು ನಿಮ್ಮ ನನ್ನ ಜೀವಿತದಲ್ಲಿ ಸಹ ಅದು ನಿಶ್ಚಯ ಅಭಿವೃದ್ಧಿಯಿಂದ ಅಭಿವೃದ್ಧಿಗೆ ನಡೆಸಲ್ಪಡ್ತದೆ. ಹಲ್ಲೆಲೂಯಾ. ಯಾಕೆಂದ್ರೆ ಇಸಾಕನು ಯಾವ ಕಾಲದಲ್ಲಿ ಬಿತ್ತುತ್ತಾ ಇದ್ದಾನೆ? ಬರಗಾಲದಲ್ಲಿ ಬಿತ್ತುತ್ತಾ ಇದ್ದಾನೆ. ಸಹಾಯ ಅವನಿಗೆ ಯಾರು ಮಾಡ್ಲಿಕ್ಕೆ ಸಹಾಯಕರಿಲ್ಲ, ಆದ್ರೆ ನನ್ನ ದೇವರು ಅವನಿಗೆ ಸಹಾಯಕನಾದ ಪ್ರಿಯರೇ. ಅವನು ಒಂದು ವೇಳೆ ಬೀಜವನ್ನು ಬಿತ್ತುವಾಗ ಅನೇಕ ಜನರು ಅವರನ್ನು ನೋಡಿ ಗೇಲಿ ಮಾಡಿರ್ಬೋದು, ಕುಚೋದ್ಯವಾಗಿ ವ್ಯಂಗ್ಯವಾಗಿ ಮಾತಾಡಿರ್ಬೋದು. ಇದೆಲ್ಲ ಆಗ್ತದಾ, ಇವನಿಗೆ ತಲೆ ಹಾಳಾಗಿದೆ, ಇವನು ಹೇಗೋ ಜೀವಿಸ್ತಾ ಇದ್ದಾನೆ, ಇವನು ಏನೋ ಭಕ್ತಿ ಅಂತೆ, ಇವನೇನೋ ಪ್ರಾರ್ಥನೆ ಅಂತೆ, ಇವನೇನೋ ವಾಕ್ಯ ಅಂತೆ, ಹೀಗೆಲ್ಲ ಮಾತಾಡ್ತಾನೆ ಎಂಬುದಾಗಿ ಹೇಳಿರ್ಬೋದು. ಈ ದಿನಗಳಲ್ಲಿ ಅನೇಕ ಜನರು ನಿಮ್ಮನ್ನು ನೋಡಿ ಹೇಳ್ತಿರ್ಬೋದು. ಆದರೆ ಹೇಳ್ರಿ, ನನ್ನ ದೇವರು ಎಲ್ಲವನ್ನ ಮಾಡಲಿಕ್ಕೆ ಸರ್ವಶಕ್ತನಾದ ದೇವರು. ಹಲ್ಲೆಲೂಯಾ. ನನ್ನನ್ನು ಬಲಪಡಿಸುವ ಕ್ರಿಸ್ತನಲ್ಲಿ ಇದ್ದುಕೊಂಡು ನಾನು ಎಲ್ಲವನ್ನ ಮಾಡಲಿಕ್ಕೆ ಶಕ್ತನಾಗಿದ್ದೇನೆ. ಯಾಕೆಂದರೆ ನನಗೆ ಕೊಟ್ಟಿರುವಂಥ ಆತ್ಮನು ಬಲ, ಪ್ರೀತಿ, ಶಿಕ್ಷಣದ ಆತ್ಮನ ಹೊರತು ಏಡಿತನದ ಆತ್ಮನಲ್ಲ. ನಮಗೆ ಕೊಟ್ಟಿರುವಂಥ ಆತ್ಮನು ಆತನು ಜ್ಞಾನವುಳ್ಳವನು. ನಾವು ಹೇಗೆ ಬಿಸ್ನೆಸ್ ಮಾಡಬೇಕು, ಹೇಗೆ ಕೆಲಸವನ್ನು ಮಾಡಬೇಕು, ನಾವು ಹೇಗೆ ಹೋಗಬೇಕು, ಏನನ್ನ ಮಾಡಬೇಕು, ನಮ್ಮ ಫ್ಯೂಚರನ್ನು ಅರಿತಿರುವಂಥ ಒಳ್ಳೆಯ ತಂದೆಯಾದ ದೇವರು ನಮಗಿದ್ದಾನೆ ಪ್ರಿಯರೇ. ಆತ ನಮ್ಮ ಜೊತೆ ಇದ್ದಾನೆ ಪ್ರಿಯರೇ. ಆತನು ನಮ್ಮನ್ನು ನಡೆಸೋದು ನಿಶ್ಚಯ, ನಮ್ಮನ್ನು ಬಲಪಡಿಸೋದು ನಿಶ್ಚಯ, ನಮ್ಮ ಕೊರತೆಗಳನ್ನು ನೀಗಿಸುವುದು ಅದು ನಿಶ್ಚಯವೇ ನಿಶ್ಚಯವೇ. ಆ ದೇಶದಲ್ಲಿ ಅವನು ಆಶೀರ್ವಾದವನ್ನು ಹೊಂದಿದ. ಅದು ಹೇಗೆ ವಾಕ್ಯ ಹೇಳ್ತದಂದ್ರೆ, ಅವನ ಐಶ್ವರ್ಯವು ದಿನದಿಂದ ದಿನಕ್ಕೆ ಹೆಚ್ಚಿದ್ರಿಂದ ಬಹು ಧನವಂತನಾದನಂತೆ. ಸ್ವಲ್ಪ ಅಲ್ಲ, ಬಹು ಧನವಂತನಾದನು. ಹೇಗೆ ಧನವಂತನಾದ ಅಂತ ಹೇಳಿದ್ರೆ, ಅವನು ದೇವರ ಮಾತನ್ನು ಕೇಳಿದ, ದೇವರಿಗೆ ವಿಧೇಯನಾದ, ದೇವರ ಆಲೋಚನೆ ಮೇರೆಗೆ ನಡೆಸಲ್ಪಟ್ಟ.